ನಮಸ್ಕಾರ ಸ್ನೇಹಿತರೆ, welcome to the class. ಎಲ್ರಿಗೂ ಕೂಡ ತರಗತಿಗೆ ಸುಸ್ವಾಗತ. ಸೊ ಎಲ್ರಿಗೂ ಕ್ಲಿಯರ್ ಇದೆ ಅನ್ಕೋತೀನಿ ಅಲ್ವಾ? ಸೊ ಇವತ್ತಿನ ಈ ಒಂದು ಭಾಗದಲ್ಲಿ ಸ್ನೇಹಿತರೆ ನಾವು ಗಾಂಧಿ ಯುಗ ಇತಿಹಾಸದಲ್ಲಿ, ಸರಿನಾ, ಇತಿಹಾಸದಲ್ಲಿ ಇತಿಹಾಸದಲ್ಲಿ ಗಾಂಧಿ ಯುಗ ಗಾಂಧಿ ಯುಗಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಆಕ್ಚುಲಿ ಗಾಂಧಿ ಯುಗ ಅಂತ ಪ್ರಶ್ನೆ ಪ್ರಶ್ನೆಗಳನ್ನು ನಾವು ಮಾಡ್ತಾ ಹೋದ್ವಿ ಅಂತಂದ್ರೆ ಮೂವತ್ತು ಕ್ವಶನ್ಸ್ದು ಇಂಟು ತ್ರೀ ತ್ರೀ ಪಾರ್ಟ್ಸ್ ಆಗುತ್ತೆ. ಅರ್ ಎಷ್ಟು ತೊಂಬತ್ತು ಕ್ವಶನ್ ನಾವು ತೆಗಿಬಹುದು. ಅಷ್ಟು ಆಳವಾಗಿರುವಂಥ ಕ್ವಶನ್ಸನ್ನು ಹೇಳಿಕೆಗಳ ರೂಪದಲ್ಲಾಗಿರ್ಬೋದು, ಸಿಂಗಲ್ ಸೆಂಟೆನ್ಸ್ ಆದರೂ ತೆಗಿಬೋದು. ಬಟ್ ನಾನಿಲ್ಲಿ ಇಂಪಾರ್ಟೆಂಟ್ ಅಷ್ಟೇ ಮಾತ್ರ, ಅದು ಸ್ಟಾರ್ಟಿಂಗ್ ಅಷ್ಟೇ ತೆಗೆದುಕೊಂಡಿರ್ತೀನಿ, ಸಂಪೂರ್ಣವಾಗಿ ತೆಗೆದುಕೊಂಡಿಲ್ಲ. ಸೊ ಬನ್ನಿ ಇವತ್ತಿನ ಈ ಒಂದು ಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ. ಯಾರೆಲ್ಲ ಜಾಯ್ನ್ ಇದ್ದಾರೆ ಎಲ್ರಿಗೂ ನಮಸ್ಕಾರ. ಅನುರಾಧ ಅವರೇ, ಕಾಂಚನ ಅವರೇ, ಲಲಿತಾ ಅವರೇ, ಅಶ್ವಿನಿ ಅವರೇ, welcome to the class. ಇನ್ನು ಉಳಿದವ್ರಿಗೂ ಕೂಡ ಸ್ನೇಹಿತರೆ. ಹಾಗಾದ್ರೆ ಇವತ್ತಿನ ಈ ಒಂದು ಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ. ನನ್ನ ತರಗತಿಗಳ ಮಾಹಿತಿ ಒಂಬತ್ತು ಹದಿನೈದು ಅಥವಾ ಇಪ್ಪತ್ತು ಆಗತ್ತೆ, ಸ್ವಲ್ಪ ವೇಟ್ ಮಾಡಿ. ಇನ್ನು ಬೆಳಗ್ಗೆ ಏಳು ಮೂವತ್ತಕ್ಕೆ ಸಾಮಾನ್ಯ ಕನ್ನಡದ ತರಗತಿ ಇವತ್ತಿಂದ ಸ್ಟಾರ್ಟ್ ಆಗಿದೆ, ಕಂಟಿನ್ಯೂ ಇರುತ್ತೆ. ಬೆಳಗ್ಗೆ ಏಳು ಮೂವತ್ತಕ್ಕೆ ನೀವು ಜಾಯ್ನ್ ಆಗಬಹುದು. ಸ್ಪೆಷಲ್ ಕ್ಲಾಸ್ ಐದು ಮೂವತ್ತು, ರೆಗ್ಯುಲರ್ ಕ್ಲಾಸ್ ಏಳು ಗಂಟೆಗೆ, ಇವೆರಡು ಕೂಡ ಅನ್ಅಕಾಡೆಮಿಲಿ ಇರುತ್ತೆ, ಅನ್ಅಕಾಡೆಮಿ. ಓಕೆ, ಇನ್ನು ಎಂಟು ಮೂವತ್ತಕ್ಕೆ ಅನ್ಅಕಾಡೆಮಿ ಆ್ಯಪ್ ಏನಿದೆ ಅಲ್ಲ, YouTube, Unacademy YouTube channel, ಅಲ್ಲಿ ನೀವು ಕೂಡ ಏನು ಮಾಡ್ಬೋದು, ತರಗತಿ ನೋಡಬಹುದು. ಸೊ ಆಮೇಲೆ ಡೈಲಿ ಇದು ಟೆಸ್ಟ್ ಇದೆ, ಎಸ್ ಡಿ ಎಫ್ ಡಿ ಎಗೆ ಸಂಬಂಧಿಸಿದಂತೆ ಚಾಂಪಿಯನ್ಸ್ ಲೀಗ್ ಅಂತಕ್ಕಂಥದ್ದು ಫ್ರೀ ಆಗಿದೆ, ಎಂಟು ನವೆಂಬರ್ಗಿದೆ, ಇದನ್ನು ಕೂಡ ತೆಗೆದುಕೊಡ್ರಿ. ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಕೂಡ ನೀವು ನೋಡಬಹುದಾಗಿರ್ತದೆ. ಹಾಗಾದ್ರೆ ಪ್ರಶ್ನೆ ಸ್ನೇಹಿತರೆ, ಮೊದಲೇದು ಪ್ರಶ್ನೆ ಮೊದಲೇದು ಹೇಳಿಕೆಗಳಿದ್ದಾವೆ, ಹೇಳಿಕೆಗಳನ್ನ ಪರಿಶೀಲಿಸಿ. ಹೇಳಿಕೆ ಒಂದು, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಹದಿನೆಂಟುನೂರ ತೊಂಬತ್ ಮೂರರಿಂದ ಹತ್ತೊಂಬತ್ತು ನೂರ ಹದಿನಾಲ್ಕರವರೆಗೆ ದಕ್ಷಿಣ ಆಫ್ರಿಕಾದಲ್ಲಿ ವಕೀಲಿ ವೃತ್ತಿಯನ್ನ ಕೈಗೊಂಡಿದ್ದರು. ಹೇಳಿಕೆ ಎರಡು, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಹಮದಾಬಾದ್ನಲ್ಲಿ ಸಬರ್ಮತಿ ಆಶ್ರಮವನ್ನ ಸ್ಥಾಪಿಸಿದ್ರು. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಆಯ್ಕೆ ಯಾವ್ದಾಗಿರ್ತದೆ? ನಿಮ್ಮ ಉತ್ತರವನ್ನ ತಿಳಿಸಬಹುದು ಸ್ನೇಹಿತರೆ.
ಸೊ ಸರಿಯಾದ ಆಯ್ಕೆ ಯಾವುದಿಲ್ಲಿ? ಆಯ್ಕೆಯನ್ನ ತಿಳಿಸಿ. ಹೇಳಿಕೆಗಳನ್ನ ಕೊಡ್ಲಾಗದ ಎ ಅಂತ ಕೊಡ್ತಾ ಇದ್ರಿ, ಒಂದು ಮಾತ್ರ ಸರಿ ಅಂತ ಹೇಳಿ. ಹ್ಮ್ ಸರಿಯಾದ ಆಯ್ಕೆ ಯಾವ್ದಂತ ನೋಡೋಣ. ಒಂದು ಮಾತ್ರ ಸರಿ ಸ್ನೇಹಿತರೆ, ಒಂದು ಮಾತ್ರ ಸರಿ ಅಂತಕ್ಕಂಥದ್ದು ಯಾರು ಕೊಟ್ರಿ ನಿಮ್ಮ ಉತ್ತರ ಸರಿ. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಹದಿನೆಂಟುನೂರ ತೊಂಬತ್ ಮೂರರಿಂದ ಹತ್ತೊಂಬತ್ತು ನೂರ ಹದಿನಾಲ್ಕರವರೆಗೆ ದಕ್ಷಿಣ ಆಫ್ರಿಕಾದೊಳಗೆ ಏನ್ ಮಾಡ್ತಿದ್ರು? ವಕೀಲಿ ವೃತ್ತಿಯನ್ನ ಕೈಗೊಳ್ತಾ ಇದ್ರು. ಹೌದಾ, ಇದು ಸರಿ. ಆದ್ರೆ ಇದು ತಪ್ಪಾಗಿದೆ, ಸಾಬರಮತಿ ಆಶ್ರಮವನ್ನು ಸ್ಥಾಪನೆ ಮಾಡಿದ್ದು. ಯಾಕಂದ್ರೆ ಅವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲ, ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಅಹಮದಾಬಾದ್ನಲ್ಲಿ ಸಾಬರಮತಿ ಆಶ್ರಮವನ್ನ ಸ್ಥಾಪನೆ ಮಾಡ್ತಾರೆ. ಇನ್ನ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾ ಸರ್ಕಾರದ ವಿರುದ್ಧ ಸತ್ಯಾಗ್ರಹ ಅನ್ನುವಂತಹ ಒಂದು ವಿಶಿಷ್ಟ ತಮ್ಮದೇ ಆಗಿರುವಂತಹ ತಂತ್ರದ ಮೂಲಕ ಹೋರಾಡಿ ಜಯವನ್ನು ಕೂಡ ಪಡ್ಕೊಂತಾರೆ. ನಂತರ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಭಾರತಕ್ಕೆ ಹಿಂದಿರುತ್ತಾರೆ. ಓಕೆ, ಸೊ ಮುಂದಿನ ಪ್ರಶ್ನೆ ಹೋಗೋಣ. ಹೇಳಿಕೆ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ ಒಂದು ಸ್ನೇಹಿತರೆ, ಜಾನ್ ರಸ್ಕಿನ್ನಿಂದ ಗಾಂಧೀಜಿಯವರು ಪ್ರಭಾವಿತರಾಗಿದ್ದರು. ಎರಡು, ರವೀಂದ್ರನಾಥ್ ಠಾಗೂರರು ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂದು ಕರೆದಿದ್ದಾರೆ. ನಿಮ್ಮ ಆಯ್ಕೆ ಯಾವುದಿಲ್ಲಿ? Nineteen sixteen, nineteen fifteen, nineteen eighteen ಅಂತಿದ್ರಿ. Nineteen sixteen correct ಉತ್ತರ ಸ್ನೇಹಿತರೆ. ನೈನ್ಟೀನ್ ಸಿಕ್ಸ್ಟೀನ್ ಮಲ್ಲಿಕಾರ್ಜುನ್ ವಾಲೇಕರ್ ಅವರೇ, ಅಂದ್ರೆ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಕರೆಕ್ಟ್ ಇದೆ. ಅಹಮದಾಬಾದ್ನಲ್ಲಿ ಸ್ಥಾಪನೆ ಮಾಡ್ತಾರೆ, ಒಂದ್ಸಲ ಚೆಕ್ ಮಾಡ್ರಿ, ಕರೆಕ್ಟ್ ಇದೆ. ಇದರಲ್ಲಿ ಸರಿಯಾದ ಆಯ್ಕೆ ಯಾವುದು? ಸಿ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ, ಆಪ್ಷನ್ ಸಿ ಅಂತ ಹೇಳಿ. ಹೌದಾ, ಎರಡು ಕೂಡ ಸರಿ ಅಂತಕ್ಕಂಥದ್ದು, ಆದ್ರೆ ಎ ಮಾತ್ರ ಸರಿ. ಯಾಕೆ? ಹಾ ಯಾಕಂತಂದ್ರೆ ಈ <coughs> ಇಲ್ಲಿದೆ ನೋಡ್ರಿ, ಎ ಜಾನ್ ರಸ್ಕಿನ್ ಇಂದ ಗಾಂಧೀಜಿಯವರು ತುಂಬಾನೇ ಪ್ರಭಾವಿತರಾಗಿರ್ತಾರೆ, ಅದು ಕರೆಕ್ಟು. ಆದ್ರೆ ರವೀಂದ್ರನಾಥ್ ಠಾಗೂರ್ ಅವರು ಗಾಂಧೀಜಿಯವರನ್ನ ಮಹಾತ್ಮ ಅಂತ ಕರೀತಾರೆ. ಮಹಾತ್ಮ ಗಾಂಧಿ, ಮಹಾತ್ಮ ಅಂತ ಕರೆದವ್ರು ಯಾರು? ರವೀಂದ್ರನಾಥ್ ಠಾಗೂರ್ ಅವರು. ರಾಷ್ಟ್ರಪಿತ ಅಂತ ಕರೆದವ್ರು ಯಾರು ಅಂತಂದ್ರೆ ಅದು ಸುಭಾಷ್ ಚಂದ್ರ ಬೋಸ್ ಅವರು. Subhash Subhash Chandra Bose. And to the last ಅಂತಕ್ಕಂಥದ್ದು ಜಾನ್ ರಸ್ಕಿನ್ ಅನ್ನ ಕೃತಿ, ಹೌದಾ? ಸೊ ಇದನ್ನ ಆ ಇದು ಈ ಒಂದು ಕೃತಿ ಮತ್ತು ಇವರು ಏನಪ್ಪಾ ಅಂದ್ರ ಗಾಂಧೀಜಿಯವರ ಮೇಲೆ ತುಂಬಾ ಪ್ರಭಾವ ಬೀರುತ್ತದೆ. ಸೊ ಇದ್ರ ಮೂಲಕನ ಸರ್ವೋದಯ ಅನ್ನುವಂಥದ್ದನ್ನ ಗಾಂಧೀಜಿಯವರು ಕೂಡ ಏನಪ್ಪಾ ಅಂದ್ರ ಪ್ರಾರಂಭಿಸಿರ್ತಾರೆ. ಸೊ that Mahatma ಅಂತ ಕರೆದಂತವ್ರು ಯಾರು? ರವೀಂದ್ರನಾಥ್ ಠಾಗೂರು. ರಾಷ್ಟ್ರಪಿತ ಅಂತ ಕರೆದಂತವ್ರು ಸುಭಾಷ್ ಚಂದ್ರ ಬೋಸ್ ಆಗಿರ್ತಾರೆ. ಇದನ್ನ ಯಾವತ್ತೂ ನೆನ್ಪಿಟ್ಕೊಳ್ಳಿ, ರಾಷ್ಟ್ರಪಿತ ಕರೆದವರು ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಅಂತ ಕರೆದಂತವ್ರು ಯಾರು? ರವೀಂದ್ರನಾಥ್ ಠಾಗೂರ್. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ರವೀಂದ್ರನಾಥ್ ಠಾಗೂರ್ ಅವರು ಗಾಂಧಿಯವರನ್ನ ಮಹಾತ್ಮ ಅಂತ ಹೇಳ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಮೂರು ಜನ ಅಪ್ರತಿಮ ಹೋರಾಟಗಾರರಾಗಿದ್ರು, ಸ್ವತಂತ್ರ ಹೋರಾಟಗಾರರಿವರು. ಈ ಮೂವರನ್ನ ಈ ಕೆಳಗಿನ ಯಾವ ವರ್ಷದಂದು ಗಲ್ಲಿಗೇರಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ಇಪ್ಪತ್ತೊಂಬತ್ತು, ಸಿ ಹತ್ತೊಂಬತ್ತರ ಮೂವತ್ತು, ಬಿ ಆಯ್ತು, ಸಿ ಹತ್ತೊಂಬತ್ತರ ಮೂವತ್ತೊಂದು, ಡಿ ಹತ್ತೊಂಬತ್ತರ ಮೂವತ್ತೆರಡು. ನಿಮ್ಮ ನಿಮ್ಮ ಉತ್ತರ ಯಾವುದು? ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಈ ಮೂವರನ್ನು ಕೂಡ ಯಾವ ವರ್ಷದಂದು ಗಲ್ಲಿಗೇರಿಸ್ತಾರೆ? ನಿಮ್ಮ ಉತ್ತರ ಏನಿಲ್ಲಿ? ಎ ಕೊಡ್ತಾ ಇದ್ರಿ, ಕೆಲವರು ಸಿ ಕೊಡ್ತಾ ಇದ್ರಿ. ಫ್ರೆಂಡ್ಸ್, ಈ ಒಂದು ವಿಡಿಯೋನ ಹಾ ಇದು ನಿಮ್ಮ ಚಾನಲ್, ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ರಿ ಮತ್ತು ಲೈಕ್ ಮಾಡೋದನ್ನ ಮರಿಬೇಡ್ರಿ, ಸರಿನಾ? ಸೊ ಆಲ್ಮೋಸ್ಟ್ ಎ ಮತ್ತು ಸಿ, ಎ ಮತ್ತು ಸಿ ಅಂತ ಬರ್ತಾ ಇದೆ. ಸೊ ಸಿ ಸರಿಯಾದ ಉತ್ತರ. ಹತ್ತೊಂಬತ್ತರ ಮೂವತ್ತೊಂದರಲ್ಲಿ ಮೂವರನ್ನು ಕೂಡ ಗಲ್ಲಿಗೇರಿಸ್ತಾರೆ. ಯಾಕಂತಂದ್ರೆ ಈ ಮೂವರು ಲಾಹೋರ್ ಪಿತೂರಿ ಕೇಸ್ನಲ್ಲಿ ಅಪರಾಧಿಗಳಾಗಿ ಸೆರೆ ಸಿಕ್ಕಿರ್ತಾರೆ. ಹಾಗಾಗಿ ಮಾರ್ಚ್ ಇಪ್ಪತ್ಮೂರು ಹತ್ತೊಂಬತ್ತರ ಮೂವತ್ತೊಂದರಂದು ಇವರನ್ನ ಗಲ್ಲಿಗೇರಿಸ್ತಾರೆ, ಹೌದಾ? ಸೊ ಗಲ್ಲಿಗೇರಿಸುವಾಗ ಸುಭಾಷ್ ಚಂದ್ರ ಬೋಸ್ ಇವರು ಯಾರು ಭಗತ್ ಸಿಂಗ್ ಅವರನ್ನ ಒಂದು ಮಾತು ಕೇಳ್ತಾರಂತೆ, ನಿಮ್ಮ ಕೊನೆ ಆಸೆ ಏನು ಅಂತಂದಾಗ, ಸೊ ಕೊನೆ ಆಸೆ ಅಂತ ಹೇಳುವಾಗ ಇವ್ರು ಹೇಳ್ತಾರೆ, ಭಗತ್ ಸಿಂಗ್ ನಿಮ್ಮನ್ನ ಈ ಒಂದು ದೇಶದಿಂದ ಹೊಡೆದೋಡಿಸುವಂತದ್ದೇ ನಮ್ಮ ಕೊನೆ ಆಸೆ, ನೀವು ಒಬ್ಬ ಭಗತ್ ಸಿಂಗನನ್ನ ಸಾಯಿಸ್ಬೋದು, ಇನ್ನು ಹಲವಾರು ಭಗತ್ ಸಿಂಗರು ಏನಪ್ಪಾ ಅಂತಂದ್ರೆ ಆ ಹುಡ್ತಾರೆ ಅಂತಕ್ಕಂಥದ್ದು. ಸೊ ಇವರು ಏನಪ್ಪಾ ಅಂದ್ರೆ ಮೂವರು ಜನ ಏನಪ್ಪಾ ಅಂದ್ರೆ ಆ ನೇಣಿಗೆ ಗಂಬಕ್ಕೆ ಒಯ್ಯುವಾಗ ನಾನ್ ಮೊದಲು ನಾನ್ ಮೊದಲು ಅಂತ ಏನಪ್ಪಾ ಅಂದ್ರೆ ಹಿಂದೆ ಮುಂದೆ ಹೊಡೆದಾಡ್ತಾ ಇದ್ರಂತೆ. ಸೊ ಅದನ್ನ ನೋಡಿ ಬ್ರಿಟಿಷರು ದಂಗ ಹೋಗಿದ್ರು ಅಂತ ಹೇಳಾಗತ್ತ, ಸರಿನಾ? ಇನ್ನು ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡ್ರಿ. ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ Kingdom of God is within you, Kingdom of God is within you ಎಂಬಂತಹ ಕೃತಿಯ ಕರ್ತೃ ಯಾರು? ಈ ಒಂದು ಕೃತಿಯ ಕರ್ತೃ ಯಾರಾಗಿರ್ತಾರೆ? Option A Leo Tolstoy, B John Ruskin, C Rabindranath Tagore, ಇನ್ನ ಡಿ ಗೋಪಾಲಕೃಷ್ಣ ಗೋಖಲೆ. ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲಿ? ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದಂತ ಇನ್ನೊಂದು ಕೃತಿ ಇದು. ಒಂದು ಅಂಟು this last ಅಂತಕ್ಕಂಥದ್ದು ಜಾನ್ ರಸ್ಕಿನ್ ಬರೆದಿರುವಂಥದ್ದು. Kingdom of God is within you ಅಂತಕ್ಕಂಥದ್ದು ಕೆಲವರು ರಸ್ಕಿನ್ ಅಂತ ಹೇಳ್ತಿದ್ದಾರೆ. ರಸ್ಕಿನ್ದು ಏ ಯಾವುದು ಅಂಟು this last ಅಂತಕ್ಕಂಥದ್ದು ಲಿಯೋ ಟಾಲ್ಸ್ಟಾಯ್, ಲಿಯೋ ಟಾಲ್ಸ್ಟಾಯ್ನ ಕೃತಿ ಇದು. ಯಾವುದು? Kingdom of God is within you ಅಂತಕ್ಕಂಥದ್ದು. ಇದು ಕೂಡ ಗಾಂಧೀಜಿಯವರ ಮೇಲೆ ತುಂಬಾ ಪ್ರಭಾವ ಬೀರಿದಂತಹ ಕೃತಿಯಾಗಿತ್ತು. Kingdom of God is within you. ಆಮೇಲೆ ಅಂಟು this last ಅಂತಕ್ಕಂಥದ್ದು ಚಿಕ್ಕವರಿದ್ದಾಗ ಹರಿಶ್ಚಂದ್ರ ನಾಟಕ ಮತ್ತು ಬಕ್ ಇದು ಶ್ರವಣ ಕುಮಾರನ ಪಿತೃಭಕ್ತಿ.
ಚಿಕ್ಕವರಿದ್ದಾಗ ಹರಿಶ್ಚಂದ್ರ ನಾಟಕ, ಶ್ರವಣ ಕುಮಾರನ ಪಿತೃಭಕ್ತಿ ಇವೆರಡು ಕೂಡ ತುಂಬಾ ಪ್ರಭಾವ ಬೀರುತ್ತವೆ ಅವ್ರ ಮೇಲೆ. ಓಕೆ, ಇನ್ನ ರವೀಂದ್ರನಾಥ್ ಟ್ಯಾಗೂರ್ ಪ್ರಭಾವ ಬೀರಿದವರು ಅಲ್ಲ, ಇವರನ್ನ ಮಹಾತ್ಮ ಅಂತ ಕರೆದಿರ್ತಾರೆ. ಇನ್ನು ಗೋಪಾಲಕೃಷ್ಣ ಗೋಖಲೆ ಅವ್ರು ಏನಪ್ಪಾ ಅಂದ್ರೆ ಇವರು ಇವರು ಗಾಂಧೀಜಿಯವರು ಗುರು ಆಗಿರ್ತಾರೆ. ಗಾಂಧೀಜಿಯವರು ಇವರನ್ನ ತಮ್ಮ ಗುರುಗಳನ್ನಾಗಿ, ರಾಜಕೀಯ ಗುರುಗಳನ್ನಾಗಿ ಮಾಡ್ಕೊಂಡಿರ್ತಾರೆ ಅಂತ ಹೇಳಾಗತ್ತೆ. ಇನ್ನ ನೆಕ್ಸ್ಟ್ ಇದನ್ನ ಗಮನಿಸ್ರಿ, ಈ ಕ್ವಶನ್ ಗಮನಿಸ್ರಿ. ಗಾಂಧೀಜಿಯವರು ಚಂಪಾರಣ್ಯದ ರೈತರಿಗೆ ಬೆಂಬಲ ನೀಡಿ ಸತ್ಯಾಗ್ರಹ ಮಾಡಿದ್ರು. ಈ ಒಂದು ಚಂಪಾರಣ್ಯ ಕಂಡು ಬರುವಂತದ್ದು ಈ ಕೆಳಗಿನ ಯಾವ ರಾಜ್ಯದಲ್ಲಿ? Option A Madhya Pradesh, B Andhra Pradesh, C Gujarat, ಇನ್ನು ಡಿ ಬಿಹಾರ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ಅಶ್ವಿನಿ ಅವರು ಡಿ, ಶ್ವೇತಾ ಅವರು ಡಿ ಕೊಡ್ತಾ ಇದ್ರಿ, ಅನುರಾಧ ಅವರು ಕೂಡ ಡಿ ಕೊಟ್ರಿ. ಡಿ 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 ಬಿಹಾರದ ಚಂಪಾರಣ್ಯ ಕರೆಕ್ಟ್. ಡಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಬಿಹಾರದಲ್ಲಿ ಕಂಡು ಬರ್ತಾ ಇತ್ತು. ಗಾಂಧೀಜಿ ಚಂಪಾರಣ್ಯದ ರೈತರಿಗೆ ಬೆಂಬಲ ನೀಡ್ತಾರೆ. ಅಲ್ಲಿ ನೀಲಿ ಬೆಳೆಯುವುದನ್ನ ನಿಲ್ಲಿಸಿ ಅವರಿಷ್ಟದ ಬೆಳೆ ಬೆಳೆಯಲು ಅನುಕೂಲ ಕಲ್ಪಿಸ್ತಾರೆ. ಯಾಕಂತಂದ್ರೆ ನೀಲಿ ಬಹಳ ಆದಾಯವನ್ನ ತಂದು ಕೊಡ್ತಾ ಇತ್ತು ಬ್ರಿಟಿಷರಿಗೆ. ಸೊ ಅದಕ್ಕಾಗಿ ಏನು ಬೇರೆ ಬೆಳೆಯನ್ನ ಬೆಳೆಯದೆ ನೀಲಿಯನ್ನೇ ಬೆಳಿಬೇಕಂತೇಳಿ ಒತ್ತಾಯವನ್ನ ಹೇರ್ತಾ ಇದ್ರು. ಇದರ ವಿರುದ್ಧ ರೈತರು ದಂಗೆ ಎದ್ದಿರ್ತಾರೆ. ಆವಾಗ ಗಾಂಧೀಜಿಯವರು ಕೂಡ ಅವರಿಗೆ ಬೆಂಬಲವನ್ನ ನೀಡಿ ನೀಲಿ ಬೆಳೆಯುವುದನ್ನ ನಿಲ್ಲಿಸಿ ಅವರಿಷ್ಟದ ಬೆಳೆಯನ್ನ ಬೆಳೆಯಲು ಅನುಕೂಲ ಕಲ್ಪಿಸಿಕೊಡ್ತಾರೆ. ಸೊ ಇಲ್ಲಿ ಬಿಳಿಯರು ಏನಪ್ಪಾ ಅಂದ್ರ ನೀಲಿ ಬೆಳೆಯುವಂತ ಬಲಾತ್ಕರಿಸ್ತಾ ಇದ್ರು ಅನ್ನೋದನ್ನ ಕಾಣ್ತೀವಿ. ನೆಕ್ಸ್ಟ್, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ ಒಂದು, ಗಾಂಧೀಜಿಯವರು ಯಂಗ್ ಇಂಡಿಯಾ ಮತ್ತು ನವಜೀವನ ಎಂಬ ಪತ್ರಿಕೆಗಳನ್ನ ಹೊರಡಿಸಿದ್ರು. ಎರಡು, ಇದರಲ್ಲಿ ಯಂಗ್ ಇಂಡಿಯಾ ಇಂಗ್ಲಿಷ್ ಪತ್ರಿಕೆ ಆಗಿದ್ರೆ ನವಜೀವನ್ ಎಂಬುದು ಹಿಂದಿ ಪತ್ರಿಕೆ ಆಗಿತ್ತು. ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರ ಯಾವುದಿಲ್ಲಿ? ಇಂಥ ಹೇಳಿಕೆಗಳ ಕ್ವಶನ್ಸ್ ಅಲ್ಲಿ ನಿಮಗ ಸಾಕಷ್ಟು ಮಾಹಿತಿ ಸಿಗ್ತದೆ. ಎರಡರಿಂದ ಮೂರು ಕ್ವಶನ್ಸ್ ಇಲ್ಲೇ ಕವರ್ ಆಗ್ತವೆ. ಸೊ ಹಾಗಾಗಿ ನಾನು ಇಲ್ಲಿ ಹೇಳಿಕೆಗಳನ್ನ ತರ್ತಾ ಇರ್ತೀನಿ ಹೆಚ್ಚಾಗಿ. ಮಂಜುನಾಥ್ ಸಿ ಕೊಟ್ರಿ, ಓಕೆ. ಇನ್ನುಳಿದವರು ಸಿ ಸಿ ಬಹಳಷ್ಟು ಜನ ಕೊಡತ್ತೀರಿ.
ಸಿ ಆಗಿತ್ತು ಅಂದ್ರೆ ನಿಮ್ಮ ಉತ್ತರ ಪಕ್ಕ ತಪ್ಪು ಅಂತ ಹೇಳಕ್ಕಾಗಂಗಿಲ್ಲ, ಯಾಕಂದ್ರೆ ಸರಿ, ಯಾಕಂದ್ರೆ ಎರಡು ಕೂಡ ಸರಿ. ಸೊ ಇಲ್ಲಿ ಗಾಂಧೀಜಿ ಏನಂತಂದ್ರೆ ಏನ್ ಮಾಡ್ತಾರೆ, ಯಂಗ್ ಇಂಡಿಯಾ ಮತ್ತು ನವಜೀವನ್ ಎರಡು ಪತ್ರಿಕೆಯನ್ನು ಹೊರಡಿಸುತ್ತಾರೆ. ಇಲ್ಲಿ ಯಂಗ್ ಇಂಡಿಯಾ ಇಂಗ್ಲಿಷ್ ಪತ್ರಿಕೆ ಆಗಿತ್ತು, ನವಜೀವನ್ ಹಿಂದಿ ಪತ್ರಿಕೆ ಆಗಿತ್ತು. ಜೊತೆಗೆ ಹರಿಜನ ಎನ್ನುವಂತಹ ಪತ್ರಿಕೆಯನ್ನು ಕೂಡ ಹೊರಡಿಸುತ್ತಾರೆ. ಆ ಹರಿಜನ ಎನ್ನುವಂತಹ ಪತ್ರಿಕೆಯನ್ನು ಗಾಂಧೀಜಿ ಪ್ರಮುಖವಾಗಿ ಹರಿಜನರಿಗೆ ಬೆಂಬಲವನ್ನು ನೀಡೋದಕ್ಕೋಸ್ಕರ ಹೊರಡಿಸುತ್ತಾರೆ. ಸೊ ಆಲ್ಮೋಸ್ಟ್ ಸಿ ಕೊಟ್ರಿ, ನಿಮ್ಮ ಉತ್ತರ ಕರಿ ಸರಿ, ಉತ್ತರ ಸರಿಯಾಗಿತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ ಒಂದು, ಬಾಲ್ ಗಂಗಾಧರ ತಿಲಕರ ಮರಣದ ನಂತರ ಖಿಲಾಫತ್ ಚಳುವಳಿ ಆರಂಭಗೊಂಡಿತು. ಎರಡು, ಈ ಚಳುವಳಿ ಹಿಂದೂ ಮುಸ್ಲಿಮರ ಐಕ್ಯತೆಯನ್ನ ತೊಡೆದು ಹಾಕ್ತು. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಉತ್ತರ ಯಾವುದು? ಬಾಲಗಂಗಾಧರ ತಿಲಕರ ಮರಣದ ನಂತರ ಖಿಲಾಫತ್ ಚಳುವಳಿ ಆರಂಭಗೊಂಡಿತು. ಈ ಚಳುವಳಿ ಹಿಂದೂ ಮುಸ್ಲಿಮರ ಐಕ್ಯತೆಯನ್ನ ತೊಡೆದು ಹಾಕಿತು. ನಿಮ್ಮ ಆಯ್ಕೆ ಯಾವುದು? ಸಿ ಕೊಡ್ತಾ ಇದ್ರಿ, ಎರಡು ಕೂಡ ಸರಿ ಅಂತೇಳಿ. ಆಲ್ಮೋಸ್ಟ್ ಅಶೋಕ್ ಕೊಟ್ರಿ, ಶ್ವೇತಾ ಅವ್ರು ಕೊಟ್ರಿ, ಚಂದ್ರು ಕೊಟ್ರಿ, ಶರಣಪ್ಪ ಕೊಟ್ರಿ, ಆಲ್ಮೋಸ್ಟ್ ಸಿ. ಕೆಲವರು ಮಾತ್ರ ಡಿ ಕೊಡ್ತಾ ಇದ್ರಿ, ಬಟ್ ಎ ಸರಿ ಸ್ನೇಹಿತರಲ್ಲಿ, ಎ ಸರಿ. ಬಾಲಗಂಗಾಧರ ತಿಲಕರ ಮರಣದ ನಂತರ ಏನಾಗತ್ತೆ, ಖಿಲಾಫತ್ ಚಳುವಳಿ ಆರಂಭಗೊಳ್ತು. ಆದ್ರೆ ಎರಡನೇ ತಪ್ಪು, ಈ ಚಳುವಳಿ ಹಿಂದೂ ಮುಸ್ಲಿಮರನ್ನ ಒಂದುಗೂಡಿಸಲು ಏನಪ್ಪಾ ಅಂದ್ರ ಬಹಳಷ್ಟು ಪ್ರಮುಖವಾಗಿರುವಂತದ್ದು ಅಂತ ಹೇಳ್ತೀವಿ. ತೊಡೆದು ಹಾಕಂಗಿಲ್ಲ, ಒಂದುಗೂಡಿಸ್ತದ. ಹಾಗಾಗಿ ಎ ಮಾತ್ರ ಸರಿ. ಹಾ ಖಿಲಾಫತ್ ಚಳುವಳಿ ಏನಾಗತ್ತ, ಹಿಂದೂ ಮುಸ್ಲಿಮರನ್ನ ಒಂದುಗೂಡಿಸಲು ರಾಷ್ಟ್ರವ್ಯಾಪಿ ಏನಾಗತ್ತ ಅಸಹಕಾರ ಆಂದೋಲನ ಉಂಟಾಗ್ತದೆ ಎನ್ನುವಂಥದ್ದು. ಅಲ್ಲಿ ಇಬ್ರು ಕೂಡ ಒಂದ್ ಕೊಡ್ತಾರೆ ಅನ್ನತಕ್ಕಂಥದ್ದು. ಹತ್ತೊಂಬತ್ತರ ಇಪ್ಪತ್ತರ ಆಗಸ್ಟ್ ಒಂದರಂದು ಏನಾಗತ್ತ, ಬಾಲ್ ಗಂಗಾಧರ ತಿಲಕರು ತೀರ್ಕೊಂತಾರೆ. ಆ ತೀರಿಕೊಂಡಂತಹ ದಿನವೇ ಈ ಒಂದು ಖಿಲಾಫತ್ ಚಳವಳಿ ಆರಂಭಗೊಂಡಿರ್ತದೆ. ಸರಿ. ಸೊ ನೆಕ್ಸ್ಟ್ ಎ ಆಗಿತ್ತು, ಯಾರು ಕೊಟ್ರಿ? ಕೆಲವ್ರು ಮಾತ್ರ ಕೊಟ್ರಿ ಅನ್ಕೊಂತೀನಿ ಅಲ್ವಾ? ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. India wins freedom, India wins freedom ಎಂಬಂತಹ ಕೃತಿಯನ್ನ ಬರೆದವ್ರು ಯಾರು? ಇಂಡಿಯಾ ವಿನ್ಸ್ ಫ್ರೀಡಮ್ ಎನ್ನುವಂತಹ ಕೃತಿಯನ್ನ ಬರೆದವ್ರು ಯಾರು? Option A Maulana Azad, B Iqbal, C Bankim Chandra Chatterjee, D Mahatma Gandhi. ನಿಮ್ಮ ಆಯ್ಕೆ ಯಾವ್ದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಯಾವುದು?
ತಿಲಕರು ತೀರ್ಕೊಂಡಿದ್ದು ಏಟ್ ನೈನ್ಟೀನ್ ಟ್ವೆಂಟಿನೇ July, okay, July twenty three eighteen fifty six. ಅಲ್ಲಿಂದ ಆಗ ಫಸ್ಟ್ ಆಗಸ್ಟ್ ನೈನ್ಟೀನ್ ಟ್ವೆಂಟಿ, ಓಕೆನಾ? ಯಾರೋ ನೈನ್ಟೀನ್ ನೈನ್ಟೀನ್ ಅಂದ್ರೆ ನೈನ್ಟೀನ್ ನೈನ್ಟೀನ್ ಅಲ್ಲ, ಅದು ಅದು ನೈನ್ಟೀನ್ ಟ್ವೆಂಟಿನೇ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಅಂತ ಬಹಳಷ್ಟು ಜನ ಕೊಡುತ್ತೀರಿ, ಬಿ. ಹ್ಮ್ ಕೆಲವರು ಎ ಕೂಡ ಕೊಡ್ತಿದ್ರಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಎ ಆಗಿತ್ತು, ಮೌಲಾನಾ ಆಜಾದ್. ಮೌಲಾನಾ ಆಜಾದ್ ಅವ್ರು ಏನ್ ಮಾಡ್ತಾರೆ, ಇಂಡಿಯಾ ವಿನ್ಸ್ ಫ್ರೀಡಮ್ ಎನ್ನುವಂತಹ ಒಂದು ಕೃತಿಯನ್ನ ಬರೆದಿರ್ತಾರೆ. ಇವರು ಕೂಡ ಖಿಲಾಫತ್ ಚಳವಳಿ ಇಲ್ಲಿ ಭಾಗವಹಿಸಿರ್ತಾರೆ. ಸರಿ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಗಮನಿಸಿ ಸ್ನೇಹಿತರೆ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಬೇಕು ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ ಒಂದು, ಗಾಂಧೀಜಿಯವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಸ್ವರಾಜ್ಯ ಸಾಧನೆಗಾಗಿ ಅಸಹಕಾರ ಚಳುವಳಿಯನ್ನ ಆರಂಭಿಸಿದ್ರು. ಇನ್ನ ಎರಡು, ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ನಡೆದಂತಹ ಚೌರಿ ಚೌರಾ ಘಟನೆಯಿಂದಾಗಿ ಈ ಚಳುವಳಿಯನ್ನ ಹಿಂಪಡೆದರು. ಹಾಗಾದ್ರೆ ಈ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ ಸರಿಯಾದ ಆಯ್ಕೆಯನ್ನ ಗುರುತಿಸಬಹುದು. ಉತ್ತರ ಯಾವುದಿಲ್ಲಿ? ಸಿ ಕೊಡ್ತಾ ಇದ್ರಿ ಅಲ್ವಾ? ಸಿ ಬಹಳಷ್ಟು ಜನ ಸಿ ಕೊಡ್ತಾ ಇದ್ರಿ, ಕೆಲವರು ಎ ಕೂಡ ಕೊಡ್ತಿದ್ರಿ. ಸರಿಯಾದ ಉತ್ತರ ಎ ಸ್ನೇಹಿತರೆ. ಒಂದು ಮಾತ್ರ ಸರಿ, ಒಂದೇದ್ ಮಾತ್ರ ಸರಿ. ಇಲ್ಲಿ ಗಾಂಧೀಜಿ ಹತ್ತೊಂಬತ್ತು ಇಪ್ಪತ್ತರ ಇಪ್ಪತ್ತರಲ್ಲಿ ಆಗುತ್ತಾ ಸ್ವರಾಜ್ಯ ಸಾಧನೆಗಾಗಿ ಅಸಹಕಾರ ಚಳುವಳಿಯನ್ನು ಆರಂಭಿಸ್ತಾರೆ, ಇದು ಮಾತ್ರ ಸರಿ. ಹಾ ಆದ್ರೆ ಆದ್ರೆ ಏನಂತಂದ್ರೆ ಹತ್ತೊಂಬತ್ತು ಇಪ್ಪತ್ತೆರಡರ ಫೆಬ್ರವರಿ ಐದರಂದು ಒಂದು ಚೌರಿ ಚೌರಾ ಘಟನೆ ಅಂತ ನಡೀತದೆ. ಆ ಘಟನೆಯಿಂದ ಏನಪ್ಪಾ ಅಂದ್ರ ಇವರು ಆ ಬೇಸತ್ತು ಅದನ್ನ ಚಳುವಳಿಯನ್ನ ಹಿಂಪಡಿತಾರೆ. ಏನಾಗಿರ್ತದೆ, ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೆರಡು ಪೊಲೀಸರೊಂದಿಗೆ ಏನ್ ಮಾಡ್ತಾರೆ, ಉದ್ರಿಕ್ತರು ಠಾಣೆಯನ್ನ ಸುಟ್ಟಾಕ್ಬಿಡ್ತಾರೆ. ಸೊ ಹಿಂಗಾಗಿ ಗಾಂಧೀಜಿಯವರು ಏನಪ್ಪಾ ಅಂದ್ರೆ ಇದರಿಂದ ಮನನೊಂದು ಈ ಚಳುವಳಿಯನ್ನ ವಾಪಸ್ ಹಿಂಪಡಿತಾರೆ ಹತ್ತೊಂಬತ್ತು ಇಪ್ಪತ್ತೆರಡರ ಫೆಬ್ರವರಿ ಐದರಂದು. ಅದು ಇಪ್ಪತ್ತೊಂದು ಇತ್ತು ಕ್ವಶನ್ ಅಲ್ಲಿ, ಹಾಗಾಗಿ ಇದು ತಪ್ಪು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಮೂರನೇ ದುಂಡು ಮೇಜಿನ ಸಮ್ಮೇಳನ ನಡೆದದ್ದು ಎಂದು? ಮೂರನೇ ದುಂಡು ಮೇಜಿನ ಸಮ್ಮೇಳನ ನಡೆದದ್ದು ಯಾವಾಗ? ಆಪ್ಷನ್ ಎ ಹತ್ತೊಂಬತ್ತರ ಮೂವತ್ತೊಂದು, ಬಿ ಹತ್ತೊಂಬತ್ತರ ಮೂವತ್ತೆರಡು, ಸಿ ಹತ್ತೊಂಬತ್ತರ ಮೂವತ್ತ್ ಮೂರು, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ನಿಮ್ಮ ಸರಿಯಾದ ಆಯ್ಕೆ ಯಾವುದಿಲ್ಲಿ?
ಶ್ವೇತಾ ಅವರು, ಉಮಾ ಅವರು ಬಿ ಕೊಡ್ತಾ ಇದ್ರಿ, ಅಶೋಕ್ ಕೂಡ ಬಿ ಕೊಡ್ತಿದ್ರಿ. ಆಲ್ಮೋಸ್ಟ್ ಎಲ್ಲರೂ ಉತ್ತರ ಬಿ ಅಂತ ಬರ್ತಾ ಇದೆ. ಆ Dinesh Kumar two hundred percent option B ಅಂತ ಹೇಳ್ತಿದ್ರಿ. ಬಿ ಸರಿಯಾದ ಉತ್ತರ. ಎರಡನೇ ಅಲ್ಲ, ಮೂರನೇ ದುಂಡು ಮೇಜಿನ ಸಮ್ಮೇಳನ ಅದು. ಮೂರನೇ ದುಂಡು ಮೇಜಿನ ಸಮ್ಮೇಳನ ನಡೆದದ್ದು ಲಂಡನ್ನಲ್ಲಿ ಸ್ನೇಹಿತರೆ. ಇದರಲ್ಲಿ ಕಾಂಗ್ರೆಸ್ ಹಾಗೂ ಇಂಗ್ಲೆಂಡಿನ ಲೇಬರ್ ಪಕ್ಷ ಭಾಗವಹಿಸಲು ನಿರಾಕರಿಸ್ತವೆ. ಆದ್ರಿಂದ ಈ ಸಮ್ಮೇಳನ ಏನಾಗ್ತದೆ, ವಿಫಲವಾಗ್ತದೆ. ಸೊ that B ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಇನ್ನೂ ಐದು ಪ್ರಶ್ನೆಗಳಿದಾವೆ. ಅವುಗಳ ಮುಂಚೆ ಚಿಕ್ಕ ಮಾಹಿತಿ. ಅನ್ಅಕಾಡೆಮಿಲಿ ಟಾಪ್ ಎಜುಕೇಟರು, ಎಕ್ಸ್ಪೀರಿಯನ್ಸ್ ಹೊಂದಿರುವಂಥ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿತೀರಿ. ನನ್ನ ಪ್ಲಸ್ ಕ್ಲಾಸ್ ಏಳು ಗಂಟೆಗೆ, ಸ್ಪೆಷಲ್ ಕ್ಲಾಸ್ ಐದು ಮೂವತ್ತಕ್ಕಿರುತ್ತೆ. ಓಕೆ, ಇನ್ನು ಅನ್ಅಕಾಡೆಮಿಲಿ ಜಾಯ್ನ್ ಆಗೋದ್ರಿಂದ ಎಲ್ಲಾ ತರಗತಿ ನೋಡ್ಬೋದು, ಎಲ್ಲಾ ಬ್ಯಾಚಸ್ಗಳನ್ನು ನೋಡ್ಬೋದು, ಟೆಸ್ಟ್ಗಳನ್ನು ಪಡಿಬೋದು, ಪಿ ಡಿ ಎಫ್ ಮಾಹಿತಿ ಪಡಿಬೋದು. ಓಕೆ, ಡೌಟ್ ಕ್ಲಿಯರಿಂಗ್ ಸೆಷನ್ ಕೂಡ ಇರುತ್ತೆ. ಹೇಗೆ ಜಾಯ್ನ್ ಆಗ್ತೀರಿ? Ramesh R C C ten ಅನ್ನುವಂಥದ್ದು, ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೂಡ ಯೂಸ್ ಮಾಡ್ಕೊಂಡು ಜಾಯ್ನ್ ಆಗಬಹುದಾಗಿರ್ತದೆ, ಸರಿನಾ? ಸೊ ಗೆಟ್ ಸಬ್ಸ್ಕ್ರಿಪ್ಷನ್ ಓದ್ತೀರಾ, ಈ ಥರ ಪೇಜ್ ಓಪನ್ ಆಗುತ್ತಾ. ಆರ್ ಸಿ ಸಿ ಟೆನ್ ಅಂತ ಹಾಕೊಡ್ರಿ, ಅಪ್ಲೈ ಕೊಡ್ರಿ. ಟೆನ್ ಪರ್ಸೆಂಟ್ ಆಫರ್ ಅಂತ ಬಂತು, ಗ್ರೇಟ್ ಅಂತ ಕೊಡ್ರಿ. ಸೊ ಪ್ರೊಸೀಡ್ ಟು ಪೇ ಕೊಡ್ರಿ, ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಒತ್ಕೊಳ್ಳಿ. ಆಮೇಲೆ ಇಲ್ಲಿ ಡೆಬಿಟ್ ಕ್ರೆಡಿಟ್ ಕಾಣಂತಿರುತ್ತಾ, ಇದರಲ್ಲಿ ಯಾವ್ದಾದ್ರು ಒಂದಿದ್ರೂ ಸಾಕು, ಇ ಎಮ್ ಐ ಮೂಲಕ ಜಾಯ್ನ್ ಆಗ್ತೀರಿ. ಏನಾದ್ರು ಡೌಟ್ಸ್ ಇತ್ತಂದ್ರೆ seven zero one nine eight two zero eight seven zero ಇದು ನನ್ನ ನಂಬರ್ ಆಗಿರ್ತದೆ. ಇದಕ್ಕೆ ನೀವು ವಾಟ್ಸಪ್ ಮಾಡಬಹುದು, ವಾಟ್ಸಪ್ ಮಾಡಿ ಜಾಯ್ನ್ ಆಗ್ಬಹುದು. ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ನೀಡ್ತೇನೆ ಸ್ನೇಹಿತರೆ, ಸರಿನಾ? ನೆಕ್ಸ್ಟ್ ಕ್ವಶನ್ ಬನ್ರಿ. ವಿಶ್ವಭಾರತಿ ವಿಶ್ವವಿದ್ಯಾಲಯವನ್ನ ಸ್ಥಾಪಿಸಿದಂತವರು ಈ ಕೆಳಗಿನವರಲ್ಲಿ ಯಾರು? ವಿಶ್ವಭಾರತಿ ವಿಶ್ವವಿದ್ಯಾಲಯ. Option A Gandhiji, B Nehru, C Subhash Chandra Bose, ಇನ್ನು ಡಿ ರವೀಂದ್ರನಾಥ್ ಠಾಗೂರ್. ನಿಮ್ಮ ಆಯ್ಕೆ ಯಾವುದು? Thank you Birling ಅವರೇ. ಸೊ ನೆಕ್ಸ್ಟು ಇಲ್ಲಿ ಸರಿಯಾದ ಕ್ವಶನ್ ಏನಿದೆಲ್ಲ, ಈ ಒಂದು ಕ್ವಶನ್ಗೆ ಉತ್ತರ ಯಾವುದು? ವಿಶ್ವಭಾರತಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದಂಥವ್ರು ಯಾರು? ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್ರು, ರವೀಂದ್ರನಾಥ್ ಠಾಗೂರ್. ಆಪ್ಷನ್ ಡಿ ಅಂತ ಸುಮಾರು ಜನ ಕೊಡ್ತಾ ಇದ್ರಿ, ರವೀಂದ್ರನಾಥ್ ಠಾಗೂರ್ ಸರಿಯಾದ ಉತ್ತರ ಸ್ನೇಹಿತರೆ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರ ಮೇನಲ್ಲಿ ಅಸಹಕಾರ ಚಳುವಳಿಯ ಸಂದರ್ಭದಲ್ಲಿ ಈ ಒಂದು ವಿಶ್ವಭಾರತಿ ವಿಶ್ವವಿದ್ಯಾಲಯವನ್ನ ರವೀಂದ್ರನಾಥ್ ಠಾಗೂರ್ ಸ್ಥಾಪನೆ ಮಾಡಿರ್ತಾರೆ. ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಂಡಂತವರು ಇವರೇ. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ನೊಬೆಲ್ ಪಾರಿತೋಷಕ ಬರ್ತದ, ಹೌದಾ? ಯಾರಿಗೆ? ರವೀಂದ್ರನಾಥ್ ಠಾಗೂರ್ ಅವರಿಗೆ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ. ನೊಬೆಲ್ ಸ್ಟಾರ್ಟ್ ಆಗಿರುವಂಥದ್ದು ಯಾವಾಗ? ಹತ್ತೊಂಬತ್ತು ನೂರ ಒಂದರಲ್ಲಿ ಸ್ಟಾರ್ಟ್ ಆಗತ್ತಾ, ಹೌದಾ? ಆದ್ರೆ ನಮ್ಮ ದೇಶಕ್ಕೆ ಫಸ್ಟ್ ಟೈಮ್ ನೊಬೆಲ್ ಪ್ರಶಸ್ತಿ ದೊರೆತಿರುವಂಥದ್ದು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ರವೀಂದ್ರನಾಥ್ ಠಾಗೂರ್ ಅವರು ತಂದು ಕೊಡ್ತಾರೆ.
ಗೀತಾಂಜಲಿ ಅಂತಕ್ಕಂಥದ್ದು ಇವರ ಪ್ರಮುಖ ಕೃತಿಯಾಗಿತ್ತು. ಇನ್ನು ಗುರುದೇವ ಅಂತ ಇವರನ್ನ ಕರೆಯಲಾಗ್ತಾ ಇತ್ತು. ಇನ್ನು ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಕೆಳಗಿನ ಯಾರು ಸ್ವರಾಜ್ ಪಕ್ಷದ ಸ್ಥಾಪಕರಾಗಿದ್ದಾರೆ? ಸ್ವರಾಜ್ ಪಕ್ಷದ ಸ್ಥಾಪಕರು ಆಪ್ಷನ್ ಎ ನೆಹರು ಮತ್ತು ಬೋಸರು, ಬಿ ನೆಹರು ಮತ್ತು ಚಿತ್ತರಂಜನ್ ದಾಸ್, ಸಿ ಸುಭಾಷ್ ಚಂದ್ರ ಬೋಸರು, ಇನ್ನ ಡಿ ಗಾಂಧೀಜಿ ಮತ್ತು ನೆಹರು. ನಿಮ್ಮ ಆಯ್ಕೆ ಯಾವ್ದಿಲ್ಲಿ? ಸೊ ಆಲ್ಮೋಸ್ಟ್ ಉತ್ತರವನ್ನು ನೀಡ್ತಿದ್ರಿ. ಒಂದ್ ನಿಮಿಷ. ಈ ಹಿಂದಿನ ಪ್ರಶ್ನೆಗೆ ಯಾರೋ ಕೇಳ್ತಾ ಇದ್ರಿ ಎಲ್ಲಿ ಸ್ಥಾಪನೆ ಮಾಡಿದ್ರು ಹೇಳ್ರಿ ಅಂತೇಳಿ. ಆಕ್ಚುಲಿ ಅದು ಕೋಲ್ಕತ್ತಾ, ಕೋಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಿದ್ರು. ಹೌದಾ? ರವೀಂದ್ರನಾಥ್ ಟ್ಯಾಗೂರ್ ಅವರು ವಿಶ್ವಭಾರತಿ ಅನ್ನುವಂಥದ್ದು ಕೋಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಸೊ ನೆಹರು ಮತ್ತು ಚಿತ್ತರಂಜನ್ ದಾಸ್ ಅಂತ ಸುಮಾರು ಜನ ಉತ್ತರ ಕೊಡ್ತಿದ್ರಿ. ಎಸ್, ನೆಹರು ಮತ್ತು ಚಿತ್ತರಂಜನ್ ದಾಸ್ ಸರಿಯಾದ ಉತ್ತರ. ಯಾವ ನೆಹರು? ಯಾವ ನೆಹರು? Not Jawaharlal Nehru. ಅವ್ರ ತಂದೆ ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್ ಇಬ್ರು ಕೂಡ ಏನ್ ಮಾಡಿರ್ತಾರೆ, ಇದನ್ನ ಸ್ಥಾಪನೆ ಮಾಡಿರ್ತಾರೆ ಅಂತಕ್ಕಂಥದ್ದು. ಯಾವಾಗ? ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿ ಸ್ವರಾಜ್ ಪಕ್ಷವನ್ನ ಸ್ಥಾಪನೆ ಮಾಡಿರ್ತಾರೆ. ಸೊ ಇವರೆಲ್ಲ ಗಾಂಧೀಜಿ ಜೊತೆಗೆ ಇರ್ತಾರೆ. ಯಾವಾಗ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನ ಹಿಂಪಡಿತಾರಲ್ಲ, ಇದರಿಂದ ಮನನೊಂದಂತಹ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ನೆಹರು ಆಗಿರ್ಬೋದು, ಚಿತ್ರ ಚಿತ್ತರಂಜನ್ ದಾಸ್ ಆಗಿರ್ಬೋದು, ಎಲ್ಲರೂ ಕೂಡ ಏನಪ್ಪಾ ಅಂದ್ರೆ ಗಾಂಧೀಜಿಯವರ ಜೊತೆಗೆ ಮುನಿಸ್ಕೊಂಡು ಹೊರ ಬರ್ತಾರೆ. ತಮ್ಮದೇ ಆಗಿರುವಂತಹ ಒಂದು ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್ ಅವರು. ಸರಿನಾ? ಇನ್ನು ಮುಂದಿನ ಪ್ರಶ್ನೆ ಹೋಗೋಣ. ಚಿತ್ತರಂಜನ್ ದಾಸ್ ಅವರನ್ನ ದೇಶಬಂಧು ಅಂತ ಕರೀತಾ ಇದ್ರು. ದೇಶಬಂಧು ನೆನ್ಪಿಟ್ಕೊಡ್ರಿ. ಇನ್ನ ಇವರು ಯಾರು? ಸುಭಾಷ್ ಚಂದ್ರ ಬೋಸ್ ಅವರು ಏನಿದ್ರಲ್ಲ, ಚಿತ್ತರಂಜನ್ ದಾಸ್ ಅವರ ಅನುಯಾಯಿ ಆಗಿದ್ರು. ಇವರನ್ನ ಬಹಳ ಏನಪ್ಪಾ ಅಂದ್ರೆ ಲೈಕ್ ಮಾಡ್ತಾ ಇದ್ರು. ಇನ್ನು ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನ ಯಾರನ್ನು, ಕ್ವಶನ್ ಇಲ್ಲೇ ಇದೆ, ಸೊ ನೋಡೋಣ, ಈ ಕೆಳಗಿನ ಯಾರನ್ನು ದೇಶಬಂಧು ಎಂದು ಕರೆಯುತ್ತಾರೆ? ಆಪ್ಷನ್ ಎ ಸುಭಾಷ್ ಚಂದ್ರ ಬೋಸರು, ಬಿ ಚಿತ್ತರಂಜನ್ ದಾಸ್, ಸಿ ಜವಾಹರ್ಲಾಲ್ ನೆಹರು, ಇನ್ನು ಡಿ ಸರ್ದಾರ್ ಪಟೇಲ್ರು. ನಿಮ್ಮ ಆಯ್ಕೆ ಯಾವ್ದಿಲ್ಲಿ? ನಿಮ್ ಸರಿಯಾದ ಉತ್ತರ ಏನಾಗಿರ್ತದ?
ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್, ಸೊ ವ್ಯೂಸ್ ಹೇಗೆ ಜಾಸ್ತಿ ಆಗುತ್ತೆ ಹಾಗೂ ನಮಗೂ ಕೂಡ ಏನಪ್ಪಾ ಅಂದ್ರೆ ಮೋಟಿವೇಶನ್ ನೀವು ಕೊಟ್ಟಂಗೆ ಆಗ್ತದ. ಇನ್ನಷ್ಟು ಉತ್ತಮವಾಗಿರುವಂತಹ ಒಂದು ಮಾಹಿತಿಗಳನ್ನ ಮುಂದೆ ಮುಂಬರುವಂಥ ದಿನಗಳಲ್ಲಿ ತರೋದಕ್ಕೆ ನಮಗೂ ಕೂಡ ಸೊ ಪ್ರೇರಣೆ ಸಿಗ್ತದ. ಬಿ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತಿದ್ರಿ. ಈಗ ತಾನೇ ನಾನು ಕೂಡ ಹೇಳಿದ್ನಲ್ವಾ ಈ ಹಿಂದೆ, ಚಿತ್ತರಂಜನ್ ದಾಸ್ ಅಂತಕ್ಕಂಥದ್ದು ಇವರನ್ನ ದೇಶಬಂಧು ಅಂತ ಕರೀತಾ ಇದ್ರು, ಇಲ್ಲಿ ನಾನು ಹೇಳಿದ್ದೆ ಅಲ್ವಾ. ಸೊ ಇದು ಕೂಡ ನೆನ್ಪಿಟ್ಕೊಳ್ಳಿ, ಹಿಂದೆ ಒಂದ್ಸಲ ಬಂದಿತ್ತು ಕ್ವಶನ್, ಈ ಕೆಳಗಿನ ಯಾರನ್ನು ದೇಶಬಂಧು ಅಂತ ಕರೀತಾರೆ ಅಂತೇಳಿ ಚಿತ್ತರಂಜನ್ ದಾಸ್ ಅವರನ್ನು ಕರೀಲಾಗ್ತದೆ. ಸ್ವರಾಜ್ ಪಕ್ಷದ ಅಧ್ಯಕ್ಷರಾಗಿರ್ತಾರೆ ನೆಹರು. ಯಾರು? ಮೋತಿಲಾಲ್ ನೆಹರು. ಮೋತಿಲಾಲ್ ನೆಹರು ಕಾರ್ಯದರ್ಶಿಗಳಾಗಿರ್ತಾರೆ ಸ್ವರಾಜ್ ಪಕ್ಷದ್ದು. ಇನ್ನ ನೆಕ್ಸ್ಟ್, ಪ್ರತ್ಯೇಕ ಪಾಕಿಸ್ತಾನದ ಬೇಡಿಕೆಯನ್ನು ಮುಂದಿಟ್ಟು ಕಾಂಗ್ರೆಸ್ನ ಸ್ವರಾಜ್ ಬೇಡಿಕೆಯನ್ನ ವಿರೋಧಿಸಿದವರು ಯಾರು? ಪ್ರತ್ಯೇಕ ಪಾಕಿಸ್ತಾನದ ಬೇಡಿಕೆಯನ್ನ ಮುಂದಿಟ್ಟು ಕಾಂಗ್ರೆಸ್ನ ಸ್ವರಾಜ್ ಬೇಡಿಕೆಯನ್ನ ವಿರೋಧಿಸಿದವರು ಈ ಕೆಳಗಿನವರಲ್ಲಿ ಯಾರಾಗಿರ್ತಾರೆ? Option A Mangal Singh, B Ali Imam, C Maulana Azad, ಇನ್ನು ಡಿ ಮೊಹಮ್ಮದ್ ಅಲಿ ಜಿನ್ನಾ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ ಸರಿಯಾದ ಉತ್ತರ ಏನಾಗಿರ್ತದ ಸ್ನೇಹಿತರೆ? ಆಲ್ಮೋಸ್ಟ್ ಡಿ ಜಿನ್ನಾ ಕೊಡ್ತಿದ್ರಿ. ಎಸ್, ಮೊಹಮ್ಮದ್ ಅಲಿ ಜಿನ್ನಾ ಎಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು. ಮೊಹಮ್ಮದ್ ಅಲಿ ಜಿನ್ನಾ ಏನ್ ಮಾಡ್ತಾನೆ, ಸೊ ಮುಂಚೆ ಅವನು ಕೂಡ ಒಂದು ಒಳ್ಳೆ ಆ ಹೋರಾಟಗಾರನಾಗಿರ್ತಾರೆ. ಆದ್ರೆ ಏನಾಗತ್ತ, ಕ್ರಮೇಣ ಆ ಏನಾಗತ್ತ ಈ ಬ್ರಿಟಿಷರು ಇವನ್ ತಲೆಯಲ್ಲಿ ಪ್ರತ್ಯೇಕತೆಯ ಭಾವನೆಯನ್ನ ಮೂಡಿಸ್ತಾರೆ. ಸೊ ಇದರಿಂದ ನಮಗ ಏನಾಗತ್ತ, ಕಾಂಗ್ರೆಸ್ ಜೊತೆಗೆ ಈ ವಿರೋಧವನ್ನ ಈತ ಕಟ್ಕೊಂತಾನೆ. ಕಟ್ಕೊಂಡು ಪ ಪ್ರತ್ಯೇಕವಾಗಿರುವಂತಹ ಪಾಕಿಸ್ತಾನ ಮುಸ್ಲಿಮರ ರಾಷ್ಟ್ರ ನಮ್ಗೆ ಬೇಕು ಅಂತೇಳಿ ಈತ ಒಂದು ಬೇಡಿಕೆಯನ್ನ ಮುಂದಿಡ್ತಾನೆ. ಮೊಹಮ್ಮದ್ ಅಲಿ ಜಿನ್ನಾ ಸರಿಯಾದ ಉತ್ತರವಾಗಿತ್ತು. ಇನ್ನು ಕೊನೆ ಪ್ರಶ್ನೆ, ಹೇಳಿಕೆಗಳು ಇದಾವೆ, ಹೇಳಿಕೆಗಳನ್ನ ಸರಿಯಾಗಿ ಗಮನಿಸ್ರಿ, ನಿಮ್ಮ ಉತ್ತರ ತಿಳಿಸಿ. ಹೇಳಿಕೆ ಒಂದು, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ನೆಹರು ಅವರು ಪೂರ್ಣ ಸ್ವರಾಜ್ಯ ಘೋಷಣೆಯನ್ನ ಮಾಡಿದರು. ಎರಡು, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತೊಂದರಂದು ಭಾರತದಾದ್ಯಂತ ಮೊದಲ ಸ್ವಾತಂತ್ರ್ಯ ದಿನವನ್ನ ಆಚರಿಸಲಾಯಿತು. ಹಾಗಾದ್ರೆ ಎರಡು ಹೇಳಿಕೆಗಳಿದಾವೆ, ಎರಡು ಹೇಳಿಕೆಗಳಲ್ಲಿ ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ಈ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಏನಾಗಿರ್ತದ? ಓಕೆ, ಕೆಲವರು ಸಿ, ಕೆಲವರು ಎ, ಕೆಲವರು ಡಿ ಕೊಡ್ತಾ ಇದ್ರಿ.
Dinesh Kumar option A hundred percent ಅಂತ ಹೇಳ್ತಿದ್ದಾರೆ. ನೋಡಿ, ಹೇಳಿಕೆಗಳನ್ನು ಸರಿಯಾಗಿ ಗಮನಿಸ್ರಿ. ಎ ಅಂತ ಬಹಳ ಜನ ಕೊಡ್ತಾ ಇದ್ರಿ, ಕೆಲವರು ಡಿ ಕೊಡ್ತಿದ್ರಿ, ಎಲ್ರದ್ದು ವಿಭಿನ್ನವಾದ ಉತ್ತರ. ಸೊ ಉತ್ತರ ನೋಡ್ಬಿಡೋಣ. ಡಿ ಎರಡು ಕೂಡ ತಪ್ಪು, ಎರಡು ಎರಡು ಕೂಡ ತಪ್ಪು. ಯಾಕೆ ಹೇಳಿ? ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಅಧಿವೇಶನ ನಡೆದಿತ್ತು. ಇಲ್ಲಿ ಏನಿದೆ ಇಲ್ಲೇನಿದೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು, ತಪ್ಪ. ಸೆಕೆಂಡ್, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತರಂದು ಮೊದಲ ಸ್ವಾತಂತ್ರ್ಯ ದಿನದ ಆಚರಣೆ ಮಾಡಲಾಯಿತು. ಇಲ್ಲೇನಾಗಿತ್ತು? ಮೂವತ್ತೊಂದಾಗಿತ್ತು. ಸೊ ಇದು ಕೂಡ ತಪ್ಪು. ಎರಡು ಹೇಳಿಕೆಗಳು ತಪ್ಪು ಸ್ನೇಹಿತರೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಲಾಹೋರ್ ಅಧಿವೇಶನ ನಡೆದಿತ್ತು, ಅಲ್ಲಿ ಪೂರ್ಣ ಸ್ವರಾಜ್ ಘೋಷಣೆಯನ್ನು ಮಾಡಲಾಗುತ್ತದೆ. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತರಂದು ಮೊದಲ ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ, ಈ ಒಂದು ಕಾರಣಕ್ಕೋಸ್ಕರನ ಏನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತರಂದು ಮೊದಲ ಸ್ವಾತಂತ್ರ್ಯ ದಿನನ ಆಚರಣೆ ಮಾಡ್ತಾರಲ್ಲ, ಈ ಒಂದು ಕಾರಣಕ್ಕಾಗಿ ಭಾರತದ ಗಣರಾಜ್ಯವನ್ನ ಏನಪ್ಪಾ ಅಂದ್ರ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ನಾವು ಆಚರಣೆ ಮಾಡ್ತೀವಿ. ತಿಳಿತಾ? ಸಂವಿಧಾನ ಜಾರಿಗೆ ಬಂದರೂ ಕೂಡ ಅದು ಏನಪ್ಪಾ ಅಂದ್ರೆ ಅಂಗೀಕಾರವಾದ್ರೂ ಕೂಡ ಏನಪ್ಪಾ ಮಾಡ್ತಾರೆ, ಅದನ್ನ ಇಪ್ಪತ್ತಾರನೇ ಜನವರಿಗೆ ಏನಪ್ಪಾ ಅಂದ್ರೆ ಆಚರಿಸಬೇಕಂತ ನಿರ್ಧರಿಸಿ ಅದನ್ನ ಗಣರಾಜ್ಯ ಅಥವಾ ರಿಪಬ್ಲಿಕ್ ಡೇ ಅಂತ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಆಚರಣೆ ಮಾಡ್ತೀವಿ. ಅದಕ್ಕೆ ಮೂಲ ಕಾರಣ ಇದಾಗಿತ್ತು. ಓಕೆ, ಇದಿಷ್ಟಾಗಿತ್ತು ಇವತ್ತಿನ ಈ ತರಗತಿ. ಡೈಲಿ ಎಂಟು ಗಂಟೆಗೆ ಡೈಲಿ ಟಿ ಎಂಟು ಗಂಟೆಗೆ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ಅನ್ಅಕಾಡೆಮಿ ಒಳಗೆ ಫ್ರೀ ಇರುತ್ತೆ. ಟ್ವೆಂಟಿ ಕ್ವಶನ್ಸ್ ಟೆಸ್ಟು, ಎಂಟು ಮೂವತ್ತಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್. ಇನ್ನು P S I P C ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ, ಕೆ ಎಸ್ ಬ್ಯಾಚ್ ಸ್ಟಾರ್ಟ್ ಆಗಿದೆ, ಪ್ರಿಲಿಮ್ಸ್ ಮತ್ತು ಮೇನ್ಸ್ಗೆ ಸಂಬಂಧಿಸಿದಂತೆ Kannada medium batch, English medium batch ಕೂಡ ಇವತ್ತು ಸ್ಟಾರ್ಟ್ ಆಗಿದೆ. ಆಮೇಲೆ K P C group C ಆಗಿರ್ಬೋದು, S D F D batch ಎಲ್ಲವನ್ನೂ ಕೂಡ ನೀವು ನೋಡ್ಬೋದು. ಎಲ್ಲ ಬ್ಯಾಚಸ್ಗಳನ್ನು ಆಕ್ಸೆಸ್ ಮಾಡಬಹುದು, ಟೆಸ್ಟ್ ಪಡಿಬಹುದು. ಎಲ್ಲಿ? ಅನ್ಅಕಾಡೆಮಿ ಯೂಟ್ಯೂಬ್ ಚಾನಲಲ್ಲಿ, ಸಾರಿ ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅಂತ ಸಿಗುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ನೋಡಬಹುದು. ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ನೀವು ಜಾಯ್ನ್ ಆಗುವಾಗ ಮರೀದೆ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಲಭ್ಯ ಬರ್ತೈತಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ seven zero one nine eight two zero eight seven zero ಇದು ನನ್ನ ವಾಟ್ಸಪ್ ನಂಬರ್ ಸ್ನೇಹಿತರೆ, ವಾಟ್ಸಪ್ ನಂಬರ್ ಆಗಿರ್ತದೆ, ಮರೀದೆ ಮೆಸೇಜ್ ಮಾಡಬಹುದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ನಾಳೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಸೊ ಅಲ್ಲಿವರೆಗೆ ಧನ್ಯವಾದ ಸ್ನೇಹಿತರೆ. Thank you, good night, ಶುಭರಾತ್ರಿ.